ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ FA4 ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಒಟ್ಟಾರೆ 20 ಅಂಕಗಳಿಗಿರ್ತದೆ ಮಕ್ಕಳ. ಫಸ್ಟ್ में निम्नलिखित प्रश्नों के लिए चार चार विकल्प दिया गया है, उनमें जिनमें से एकमात्र विकल्प सही है, सही विकल्प चुनकर लिखिए. ಸೊ ಕೊಟ್ಟಿರುವಂಥದ್ರಲ್ಲಿ ಒಂದು ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕಾಗುತ್ತೆ. ಫಸ್ಟ್ ಕ್ವಶನ್, ಗರ್ ಶಬ್ದ ಕಾ ಅನ್ಯವಚನ ಹೈ. ಸೊ ಗರ್ ಶಬ್ದದ ಅನ್ಯವಚನ ರೂಪ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್, ನವಗ್ರಹ ಶಬ್ದ ಮೇ ಸಮಾಸ ಹೈ. ಸೊ ನವಗ್ರಹ ಅನ್ನೋ ಶಬ್ದದಲ್ಲಿ ಸಮಾಸ ಇದೆ, ಅದು ಯಾವ ಸಮಾಸ? ಸೊ ಅದನ್ನು ನೀವು ಆರಿಸಿ ಬರಿಬೇಕಾಗುತ್ತೆ. ಸೊ ನವಗ್ರಹ ಅಲ್ಲಿ ಹೆಸರೇ ಹೇಳ್ತದೆ, ನವ 9, ಹಾಗಾಗಿ ಅದು ದ್ವಿಗು ಸಮಾಸಕ್ಕೆ ಬರ್ತದೆ. Option E right answer. Second main, ನಿಮ್ನಲಿಖಿತ ಪ್ರಶ್ನೆ ಕಾ ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಒಂದು ಅಂಕಕ್ಕೆ ಪ್ರಶ್ನೆ ಇದು. ಟೋಲಿ ಕಾ ಮುಖಿಯಾ ಕೌನ್ ಬನಾ. थर्ड में निम्नलिखित प्रश्नों के उत्तर 2 या 3 वाक्य में लिखिए। फोर्थ क्वेश्चन, गांव को आदर्श गांव कैसे बनावा जा सकते हैं। ಸೊ ಹಳ್ಳಿಯನ್ನು ಒಂದು ಆದರ್ಶ ಹಳ್ಳಿಯನ್ನಾಗಿ ಯಾವ ರೀತಿ ನೀವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಅನ್ವರ್ ನೆ ಮೀನಾ ಮೇಡಮ್ ಸೆ ಕ್ಯಾ ಕಹಾ ಅಥವಾ ಸತ್ಯ ಕ್ಯಾ ಹೋತಾ ಹೈ ಉಸ್ಕಾ ರೂಪ್ ಕೈಸೆ ಹೋತಾ ಹೈ. ಸೊ ಸತ್ಯ ಹೇಗಿರ್ತದೆ, ಅದರ ರೂಪ ಹೇಗಿರುತ್ತೆ ಅಂತ ಹೇಳಿ ಕೇಳಿದರೆ, ಸೊ ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಸೆಲೆಕ್ಟ್ ಮಾಡಿ ಬರೀರಿ. ಸೊ 2 ಅಂಕದ ಪ್ರಶ್ನೆಗಳವು. ನೆಕ್ಸ್ಟ್ ಫೋರ್ತ್ ಮೇ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ 3-4 ವಾಕ್ಯ ಮೇ ಲಿಖಿಯೇ. ಸೊ ಇಲ್ಲಿ 2 ಪ್ರಶ್ನೆಗಳಿದಾವೆ. ಅದರಲ್ಲಿ ಆರನೆಯ ಪ್ರಶ್ನೆ, गद्यांश का अनुवाद कन्नड़ या अंग्रेजी में कीजिए। अब्दुल कलाम जो बचपन में अपने पुश्तैनी घर में रहते थे, उनके पिता आडंबरहीनी व्यक्ति थे और सभी आवश्यक एवं आराम वाली चीज़ों से दूर रहते थे। ಸೊ ಇದನ್ನು ನೀವು ಇಂಗ್ಲೀಷಿಗೆ ಅಥವಾ ಕನ್ನಡಕ್ಕೆ ಅನುವಾದ ಮಾಡಬೇಕಾಗತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕರ್ನಾಟಕಕ್ಕೆ ಶಿಲ್ಪಕಲಾ ಔರ್ ವಾಸ್ತುಕಲಾ ಕಾ ಪರಿಚಯ ದೀಜಿಯೇ. ಸೊ ಇದು ವೆರಿ ಇಂಪಾರ್ಟೆಂಟ್, ನಿಮಗೆ ಎಕ್ಸಾಮಲ್ಲಿ 4 ಅಂಕಕ್ಕೆ ಕೇಳುವ ಸಾಧ್ಯತೆಗಳು ಹೆಚ್ಚಾಗಿದೆ ಮಕ್ಕಳ. ಈ ಒಂದು ಪಾಠಕ್ಕೆ ನೀವು ಬಹಳ ಕಾನ್ಸಂಟ್ರೇಷನ್ ಮಾಡಿ ನೀವು ಓದ್ಕೊಳ್ಳಿ. ಸೊ ಈ ಪ್ರಶ್ನೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ನೆಕ್ಸ್ಟ್ ಫಿಫ್ತ್ ಮೇ ನಿಮ್ನಲಿಖಿತ ಪದ್ಯ ಭಾಗ ಪೂರ್ಣ ಕೀಜಿಯೇ. ಸೊ ಇದು 3 ಅಂಕಕ್ಕೆ ಅಸಫಲತಾ ಪೋಯಮ್ ಇದೆ. ಸೊ ಈ 4 ಲೈನನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ಆ್ಯಂಡ್ ಲಾಸ್ಟ್ ಫಿಫ್ತ್ ಮೇನ್ ಸಿಕ್ಸ್ತ್ ಮೇನಲ್ಲಿ ಮಕ್ಕಳ ಲಾಸ್ಟಿಗೆ ನಿಬಂಧನ ಕೇಳಿದರೆ ಸಮಯಕ ಸದುಪಯೋಗ, ಪರ್ಯಾವರಣಕ್ಕೆ ರಕ್ಷಾ, ಇಂಟರ್ನೆಟ್. ಸೊ ನಿಮ್ಮ ಮೂರನ್ನು ಕಲ್ತ್ಕೊಂಡಿರಿ. ಇವು ಮೂರಲ್ಲಿ ಯಾವುದಾದರೂ ಎರಡಂತೂ ಕೇಳೇ ಕೇಳ್ತಾರೆ ಮಕ್ಕಳ. ಹಾಗಾಗಿ ಇಷ್ಟಕ್ಕೆ ನೀವು ಪ್ರಿಪೇರ್ ಆಗಿ. ಸೊ ನೀವು ಬರಿಬೇಕಾದ್ರೆ ಅದರಲ್ಲಿ ಪ್ರಸ್ತಾವನೆ ಬರಿಬೇಕಾಗುತ್ತೆ. ನೆಕ್ಸ್ಟ್ ಸಮಯಕ ಮಹತ್ವವನ್ನು ಬರಿಬೇಕು. ನೆಕ್ಸ್ಟ್ ಸಮಯ ಅವರೇ ಕೊಟ್ಟಿರ್ತಾರೆ ಏನೇನು ಪಾಯಿಂಟ್ಸನ್ನು ಬರಿಬೇಕು ಅಂತ. ಸಮಯಕ ಸದುಪಯೋಗ ಮೇ ಲಾಭ ಉಪಸಂಹಾರ. ಸೊ ಬಹಳಷ್ಟು ಈಸಿ. ಈಗ ಇಂಟರ್ನೆಟ್ ಅಂದರೆ ಅದರ ಅರ್ಥ ಬರಿಬೇಕು, ಲಾಭ ಬರಿಬೇಕು, ಹಾನಿ ಬರಿಬೇಕು, ಉಪಸಂಹಾರ ಬರಿಬೇಕು. ಇದಿಷ್ಟನ್ನು ನೀವು ಬರಿಬೇಕಾಗತ್ತೆ. ಸೊ ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದರ PDF ಅನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡಿಕೊಂಡು ಪ್ರಿಪೇರ್ ಆಗಿ ನಿಮ್ಮ FA4 ಚೆನ್ನಾಗಿ ತೆಗೀರಿ. ಅದೇ ರೀತಿ ಸ್ಟೇಟ್ ಪ್ರಿಪ್ರೇಟ್ರಿ ಮತ್ತು ಫೈನಲ್ ಎಕ್ಸಾಮ್ಸ್ಗೆ ಬೇಕಾದಂತಹ ಎಲ್ಲ ವೀಡಿಯೋಸ್ಗಳನ್ನು ನಾವು ನಮ್ಮ ಚಾನಲಲ್ಲಿ ಮಾಡಿ ಹಾಕಿದ್ದೀವಿ ಮಕ್ಕಳು. ಅದನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.